ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಆರಾಮದಿರಿ ಅಂತ ಕೇಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ, Saiyad Nadaf vlog ಚಾನಲ್ಲಿಗೆ ನೀವೇನಾದರೂ ಹೊಸಬರಿದ್ರಿಪ್ಪ ಅಂತಂತಂದ್ರೆ subscribe ಮಾಡ್ಕೋರಿ. ಹಾಂ, ನಾನು ನಿಮ್ಮ ಧಾರವಾಡ ಹುಡುಗ. ಇವತ್ತಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತಂತಂದ್ರೆ, ಬಾಗಲಕೋಟೆ ಜಿಲ್ಲೆಯವರು ಭಾಳ ಮಂದಿ ಇನ್ಸ್ಟಾಗ್ರಾಮ್ ಒಳಗೆ ನನಗೆ ರಿಪ್ಲೈ ಮಾಡಿದ್ರಿ, ಅಣ್ಣ ಬಾಗಲಕೋಟೆ ಒಳಗೆ Jamkhandi ಸೈಡ ಮತ್ತು ಅತ್ತಾಗ ಮುಧೋಳ ಸೈಡ ಏನಾರ ವರ್ಕ್ ಇದ್ರೆ ಹೇಳೋಣ ಅಂತ ಕೆಲಸ. ಅಂಥವ್ರಿಗೆ ಇದೊಂದು ವಿಡಿಯೋ ಶೇರ್ ಮಾಡಿರಿ. ಬಾಗಲಕೋಟೆ ಒಳಗೆ ಯಾರ್ಯಾರು ಕೆಲಸ ಹುಡ್ಕಾತಿರಲ್ಲ ಅಂಥವ್ರಿಗೆ ಇದೊಂದು ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೂ ಹೆಲ್ಪ್ ಆಗಲಿ. ಫುಲ್ಲಾಗೆ ಹೇಳ್ತೇನೆ, ಏಜ್ ಎಷ್ಟು ಮತ್ತು ಒಳ್ಳೆ ಲೊಕೇಶನ್ ಎಲ್ಲಿ ನಡಿತೈತಿ, ಇದೊಂದು ಜಾಬ್ ಅಪ್ಡೇಟ್ ಏನು ಅಂತ ಕೆಲಸ ತಿಳ್ಕೊಂಡು ಬರ್ರಿ. ಏನೋ ಉದ್ಯೋಗ ಮಾಹಿತಿ ಏನಪ್ಪ ಅಂತಂತಂದ್ರೆ, ಬಾಗಲಕೋಟೆ ಜಿಲ್ಲೆ Jamkhandi ತಾಲೂಕು ಒಳಗೆ ನಿಮಗೆ ಉದ್ಯೋಗ ಮೇಳ ನಡೆಯಂತೈತಿ. ಬಾಗಲಕೋಟೆ ಡಿಸ್ಟಿಕ್ನವರು ಫಸ್ಟ್ ಪ್ರಿಪ್ರೇಷನ್ ಕೊಡ್ಬೇಕಂತ ಕೆಲಸನ ಇಲ್ಲೇ ಉದ್ಯೋಗ ಮೇಳ ಇಟ್ಕೊಂಡಾರ. ಇದೇ ತಿಂಗಳ ಅಂದ್ರೆ ಇವತ್ತು ತಾರೀಕು ಹದಿನೇಳನೇ ತಾರೀಕು, ಇವತ್ತಿನ ಏಳು ದಿವ್ಸಕ್ಕೆ ಅದ ಉದ್ಯೋಗ ಮೇಳ ನಡೆಯಂತೈತಿ. ಜುಲೈ ಇಪ್ಪತ್ತೈದು ಸ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡರ ತನಕ ಈ ಉದ್ಯೋಗ ಮೇಳ ನಡೆಯಂತೈತಿ. ಭಾಳಷ್ಟು ಕಂಪನಿಗಳು ಬರಂತಾವ. ನಿಮಗೆ ಏಜ್ ಎಷ್ಟು ಮತ್ತು ಒಳ್ಳೆ ನಿಮ್ದು ಡಾಕ್ಯುಮೆಂಟ್ಸ್ ಏನು ಇರ್ತೈತಿ ಅದನ್ನೆಲ್ಲ ನಾವು ಇವತ್ತು ಈ ವಿಡಿಯೋದೊಳಗೆ ತಿಳ್ಕೊಂಡು ಬರ್ರಿ. ಒಂದು ಉದ್ಯೋಗ ಮೇಳ ಎಲ್ಲಿ ನಡ್ಯಾಕತೈತಪ್ಪ ಅಂತಂದ್ರೆ ಕರೆಕ್ಟ್ ಲೊಕೇಶನ್ ಹೇಳ್ತಂಗೆ ಕೇಳ್ರಿ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇದೊಂದು ಉದ್ಯೋಗ ಮೇಳ ಬಾಗಲಕೋಟೆ ಜಿಲ್ಲೆಯ Jamkhandi ತಾಲೂಕು ಒಳಗೆ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಒಳಗೆ ಇದೊಂದು ಉದ್ಯೋಗ ಮೇಳ ಜುಲೈ ಇಪ್ಪತ್ತೈದಕ್ಕೆ ನಡ್ಸಾಕತ್ತಾರ. ಭಾಳಷ್ಟು ಎಮ್ ಎನ್ ಸಿ ಕಂಪನಿಗಳು ಬರಾಕತ್ತಾವ ಮತ್ತು ಸೇಲ್ಸ್, ಫೈನಾನ್ಸ್, ಬ್ಯಾಂಕ್ಗಳು ಬರಾಕತ್ತಾವ. ನಿಮ್ಗೇನಾದ್ರೂ ಸ್ಕಿಲ್ ಇತ್ತು, ಕಮ್ಯುನಿಕೇಷನ್ ಸ್ಕಿಲ್ ಭಾರಿ ಇತ್ತಪ್ಪ ಅಂತಂತಂದ್ರೆ, ಎಜುಕೇಷನ್ ಚಲೋ ಆಗಿತ್ತಪ್ಪ ಅಂತಂದ್ರೆ ಇದೊಂದು ಉದ್ಯೋಗ ಮೇಳಕ್ಕೆ ಜಾಯ್ನ್ ಆಗ್ಬೋದು. ಇನ್ನು ಏಜ್ ವಿಚಾರಕ್ಕೆ ಬಂದ್ರೆ ಏಜ್ ಎಷ್ಟು ಇರ್ಬೇಕಪ್ಪ ಅಂತಂದ್ರೆ ಹದಿನೆಂಟರಿಂದ ಮೂವತ್ತೈದು ವಯಸ್ಸಿನವರು ಇದೊಂದು ಉದ್ಯೋಗ ಮೇಳಕ್ಕೆ ನೀವು ಜಾಯ್ನ್ ಆಗ್ಬೋದು. ಇದೊಂದು ಉದ್ಯೋಗ ಮೇಳ ಒಳಗೆ ಏನೇನು ಎಜುಕೇಷನ್ ಕೇಳ್ತಾರಪ್ಪ ಅಂತಂದ್ರೆ S S L C, P U C ಮತ್ತು ಒಳ್ಳೆ ಎನಿ ಡಿಗ್ರಿ ಆದ್ರೂ ನಡೀತದ. ಡಿಪ್ಲೊಮಾ I T ಆದ್ರೆ ಇನ್ನೂ ಬೆಸ್ಟ್. ಇದೊಂದು ಉದ್ಯೋಗ ಮೇಳ ಒಳಗೆ ನೀವು ಜಾಯ್ನ್ ಆಗ್ರಿ ಅಂತೇಳಿ ಯಾಕೆ ಬಡ್ಕೊಂತೀನಪ್ಪ ಅಂತಂತಂದ್ರೆ, ನಾನು ರೆಫರ್ ಮಾಡೋದಂತಂದ್ರೆ ನಿಮಗೆ ಇಂಟರ್ವ್ಯೂ ಸ್ಕಿಲ್ ಗೊತ್ತಾಕೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂತಂದ್ರೆ, ಉದ್ಯೋಗ ಮೇಳ ಒಳಗೆ ಕಂಪನಿಗಳು ಡೈರೆಕ್ಟ್ ಹೈರ್ ಮಾಡ್ಕೊತಾವು, ಅಲ್ಲಿ ಕಾಂಟ್ರಾಕ್ಟರ್ಸ್ ಇರೋದಿಲ್ಲ, ಕಾಂಟ್ರಾಕ್ಟ್ ಥ್ರೂ ನೀವು ದುಡಿತಿರೋದಿಲ್ಲ. ಕಂಪನಿನ ಡೈರೆಕ್ಟ್ ಹೈರ್ ಮಾಡ್ಕೊಂಡು ಕೆಲವೊಂದು ವರ್ಷಗಳನ್ನ ಕೆಲಸ ಮಾಡಿಸಿ ಆಮೇಲೆ ಪರ್ಮನೆಂಟ್ ಮಾಡ್ಕೋದ ಇರ್ತೈತಿ. ರೂಲ್ಸ ಹಂಗಿರ್ತೈತಿ. ಜಾಬ್ ಫೇರ್ ಅಂದ್ರನ ಅದ, ಉದ್ಯೋಗ ಮೇಳ ಸೇರಿಸು ಉದ್ದೇಶನ ಅದ. ಸರ್ಕಾರದಿಂದ ಇದೊಂದು ಉದ್ಯೋಗ ಮೇಳ ಇಟ್ಟಾರ Jamkhandi ಅವ್ರ. ಆದಷ್ಟು ಅತ್ತಾಗ ಬಾಗಲಕೋಟೆ, ಮುಧೋಳ, ಸೊನ್ನ ಇವುದೆಲ್ಲ ಊರಿನವ್ರ, ಬೀಳಗಿ, ಹಾಂ, ಅತ್ತಾಗಿನವ್ರು ಎಲ್ಲರೂ ಉದ್ಯೋಗ ಮೇಳ ಜಾಯ್ನ್ ಆಗ್ರಿ. ಇಡೀ ಕರ್ನಾಟಕಕ್ಕೆ ಐತಿದ. ನಾನು ಬಾಗಲಕೋಟೆದವ್ರಿಗೆ ಅಂತಲೇ ನಾನು ನಿಮ್ಗೆ ಸಪ್ರೇಟಾಗಿ ಹೇಳಾಕತ್ತೇನಿ. ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ಮೂವತ್ತೈದು ಏಜ್ನವ್ರು ಹೋಗ್ಬೇಕು. ಎಜುಕೇಷನ್ ಅನ್ನೋದು ಹೇಳಿದೆ ನಿಮ್ಗೆ. ಮತ್ತು ಇದೊಂದು ಉದ್ಯೋಗ ಮೇಳಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕಪ್ಪ ಅಂತಂತಂದ್ರೆ, ನಿಮ್ದು ರೆಸ್ಯೂಮ್ ಪ್ರೊಫೆಷ್ನಲ್ ಆಗಿ ರೆಡಿ ಮಾಡಿ ಇಟ್ಕೊಂಡಿರ್ರಿ. ಐದೈದು ಕಾಪಿ ಬೇಕು ಎಲ್ಲ. PAN card, Aadhaar card, Covid vaccine ಬೇಕೇ ಬೇಕು ಹಂಡ್ರೆಡ್ ಪರ್ಸೆಂಟ್ ಇದೊಂದು ಉದ್ಯೋಗ ಮೇಳಕ್ಕೆ. ಮತ್ತು ಇದೊಂದು ಉದ್ಯೋಗ ಮೇಳಕ್ಕೆ ನೀವು ಏನಾದರೂ ನೋಂದಣಿ ಮಾಡ್ಕೋಬೇಕಪ್ಪ ಅಂತಂತಂದ್ರೆ, ನೀವು ಸ್ಪಾಟ್ ಮೇಲೆ ನೋಂದಣಿ ಮಾಡ್ಕೋತಾರ. ಅವತ್ತು ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಎರಡು ಗಂಟೆ ತನಕ ಇರ್ತೈತಿ. ಆದಷ್ಟು ವಿಡಿಯೋ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ಹೆಂಗೆ ಇವ್ರನ್ನ ಕನೆಕ್ಟ್ ಆಗೋದು, ಏನೇನು ತಿಳ್ಕೊಬೇಕಪ್ಪ ಅಂತಂತಂದ್ರೆ, ನಾನು ಡಿಸ್ಕ್ರಿಪ್ಷನ್ ಒಳಗೆ ಅವ್ರ ಫೋನ್ ನಂಬರ್ ಕೊಟ್ಟಿರ್ತೇನೆ, ನೀವು ಕಾಲ್ ಮಾಡಿ ಕೇಳ್ಬೋದು. ಮತ್ತು ಬಾಗಲಕೋಟೆದಾಗ ಇದ್ದವ್ರಿಗೂ ನಾನು ಇದ್ದಿದ್ದು ಹೇಳ್ತೇನೆ. ಆ, ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ, ನಿಮ್ಮ ಜಿಲ್ಲೆ ಒಳಗೆ ಏನಾದರೂ ಉದ್ಯೋಗ ಬಂತಪ್ಪ ಅಂತಂತಂದ್ರೆ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೇನೆ. ಇದೊಂದು ಬೆಸ್ಟ್ ಅಪಾರ್ಚುನಿಟಿ ಐತಿ. ಉದ್ಯೋಗ ಮೇಳಕ್ಕೆ ಯಾವ್ದಕ್ಕೆ ಜಾಯ್ನ್ ಆಗ್ಬೇಕು ಅನ್ನೋದನ್ನ ಹೇಳಿದೆ ಅಲ್ಲ, ಉದ್ಯೋಗ ಮೇಳಕ್ಕೆ ಜಾಯ್ನ್ ಆಗ್ರಿ, ಮಿಸ್ ಮಾಡ್ಕೋಬೇಡ್ರಿ. ಇದೊಂದು ಉದ್ಯೋಗ ಮಾಹಿತಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆತಂತ ಅನ್ಕೊಂತೀನಿ. ಎಲ್ಲ ಡಾಕ್ಯುಮೆಂಟ್ಸ್ ಬೇಕಾ ಬೇಕಾ, ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕಾ. ನೀವೇನಾದರೂ ಹೊಸಬ್ರಿದ್ರಿಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವು ನಿಮ್ಮ ಧಾರವಾಡದವರು, ಉತ್ತರ ಕರ್ನಾಟಕದವರು. ಆದಷ್ಟು ಉದ್ಯೋಗ ಮಾಹಿತಿ ಬಂತಪ್ಪ ಅಂತಂದ್ರೆ ನಾನು ನಿಮಗೆ ಚಲೋ ಚಲೋ ಹೊಸ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋಕೆ ಹೆಲ್ಪ್ ಆಕೈತಿ ನನಗೂ, ಮತ್ತು ಉದ್ಯೋಗ ಮಾಹಿತಿ ನಿಮಗೂ ಹೆಲ್ಪ್ ಆಕೈತಿ. ಆದಷ್ಟು ಯೂಟ್ಯೂಬ್ ಒಳಗೆ ಶೇರ್ ಮಾಡಿರಿ. ಮತ್ತು ಒಳ್ಳೆ ನಿಮ್ಮ ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸ್ರಿ. ಮತ್ತು ಒಳ್ಳೆ ಪ್ರತಿಯೊಬ್ಬರಿಗೂ ಕಾಮೆಂಟ್ ಹಾಕ್ರಿ, ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು. ಬರ್ತೀನಿ ರೀ, ಮತ್ತೆ ಸಿಗೋನು.